ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಕಲಬುರಗಿ ಮಹಾನಗರ ಪಾಲಿಕೆ ಎದುರುಗಡೆಗೆ ಇರುವ ಅಪ್ಪನ ಕೆರೆಯ ಜಾಗದಲ್ಲಿ ಅಕ್ರಮವಾಗಿ ಲೇಕ್ ವ್ಯೂ ಫುಡ್ ಕೋರ್ಟ್ ಅನ್ನು ತಿಂಡಿ ತಿನಿಸುಗಳ ಹೋಟೆಲ್ ಹಾಕಲು ಅನುಕೂಲ ಮಾಡಿಕೊಡುವಂತೆ ಜನಸಾಮಾನ್ಯರಿಗೂ ಅವಕಾಶ ನೀಡಬೇಕು. ಕೇವಲ ಒಂದೇ ಸಮುದಾಯಕ್ಕೆ ವ್ಯಾಪಾರ ಮಾಡಲು ಅವಕಾಶ ನೀಡಿರುವ ಪ್ರಾದೇಶಿಕ ಆಯುಕ್ತರ ಕ್ರಮ ಖಂಡನೀಯವಾಗಿದೆ ಎಂದು ಹಿಂದೂ ಜಾಗೃತಿ ಸೇನೆಯ ಜಿಲ್ಲಾಧ್ಯಕ್ಷ ಲಕ್ಷ್ಮೀಕಾಂತ್ ಸ್ವಾದಿ ಹೇಳಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಾದೇಶಿಕ ಆಯುಕ್ತರು ಯಾವುದೇ ಟೆಂಡರ್ ಕರೆಯದೆ, ಪತ್ರಿಕಾ ಪ್ರಕಟಣೆ ನೀಡದೆ ನಿಯಮ ಬಾಹಿರವಾಗಿ ತಮ್ಮ ಸಮುದಾಯದವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬೇರೆಯವರು ಕೇಳಿದರೆ ಜಾಗವಿಲ್ಲ ಎಂಬ ಸಬೂಬು ಹೇಳುತ್ತಿದ್ದಾರೆ. ಅಧಿಕಾರಿಗಳ ಈ ಕ್ರಮ ಸರಿಯಾದುದಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ ಅವರು, ಕೆರೆಯ ಜಾಗದಲ್ಲಿ ಕಾನೂನು ಬಾಹಿರವಾಗಿ ಹೋಟೆಲ್ಗೆ ಅವಕಾಶ ನೀಡದಂತೆ ನಮಗೂ ಉಪಜೀವನ ನಡೆಸಲು ಅಂಗಡಿ ಹಾಕಲು ಅನುಮತಿ ನೀಡಬೇಕು. ಇಲ್ಲದೆ ಹೋದಲ್ಲಿ ಕಲಬುರಗಿಯ ಕನ್ನಡ ಪರ ಸಂಘಟನೆಗಳು ಮತ್ತು ಸಾರ್ವಜನಿಕರ ನೇತೃತ್ವದಲ್ಲಿ ಮುಂದಿನ ವಾರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆಗೆ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡುವುದರ ಮೂಲಕ ಹಾಗೂ ಪ್ರಾದೇಶಿಕ ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕುವುದರ ಮೂಲಕ ಉಗ್ರವಾಗಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಆ ಮನವಿದಾಗ ನಾವು ತಾವು ಸಂಪೂರ್ಣವಾದ ಮಾಹಿತಿ ಕೇಳಿದ್ದವರಿಗೆ, ಯಾವ ರೀತಿ ನೀವು ಮೇಡಮ್ ಅವರೇ ಅವರಿಗೆ ಹೋಟೆಲ್ ಹಾಕ್ಲಿಕ್ಕೆ ನೀವು ಜಾಗ ಕೊಟ್ರಿ ಅಂತ ಕೇಳಿದಾಗ ಮೇಡಮ್ ಅವರು ಏನಂದರು, ಇಲ್ಲ ಅದು ನಮ್ಮ ಒಳಗೆ ಕೆಲಸ ಮಾಡೋರಿಗೆ ಪಗಾರ ಕೊಡ್ಲಿಕ್ಕೆ ಆಗಲ್ಲ ಆಗಲಾಗ್ಯದಂತ ಅವ್ರಿಗೆ ಒಂದು ಐದು ಲಕ್ಷ ರೂಪಾಯಿ ಲೈಟ್ ಬಿಲ್ ಪೆಂಡಿಂಗ್ ಅದಂತ. ಅದಕ್ಕೆ ಆ ಹಣ ಮಾಡಬೇಕಪ್ಪ ಅಂದ್ರೆ ನಾವು ಅವ್ರಿಗೆ ಕೊಟ್ಟಿವಿ ನಾವು ಅವ್ರಿಗೆ ಹೋಟೆಲ್ ಹಾಕ್ಲಿಕ್ಕೆ. ಅದಕ್ಕೆ ನಾವು ಒಂದು ಮೇಡಮ್ ಟೆಂಡ್ರ್ ಕೊಟ್ರಿ, ಏನು ಪತ್ರಿಕಾ ಪ್ರಕಟಣೆ ಮೂಲಕ ಏನಾದರೂ ತಿಳಿಸಿದ್ರಿ ಅಂತಂದರೆ ಯಾವುದೂ ಇಲ್ಲ, ನಾವು ಡೈರೆಕ್ಟಾಗಿ ಕೊಟ್ಟಿವಿ ಅಂತಂದರು. ಅದಕ್ಕೆ ನಾವು ಏನೂ ವಿರೋಧ ಮಾಡಲಿಲ್ಲ. ಅದಕ್ಕೆ ಮೇಡಮ್ ಅವರೇ ನಮಗೂ ನಮ್ಮ ಕಾರ್ಯಕರ್ತರಿಗೆ ನಾವೊಂದು ಎರಡು ಶಾಪ್ ಹಾಕ್ಕೊಡ್ತೀವಿ ಒಳಗೆ, ಅದಕ್ಕೆ ದಯವಿಟ್ಟು ನಮಗೂ ಒಂದು ಸ್ವಲ್ಪ ಜಾಗ ಕೊಡ್ರಿ ಒಳಗೆ ಅಂತಂದ್ರೆ ಇಲ್ಲ ಆಗೋದಿಲ್ಲ ಅಂತ ಹೇಳಿದ್ರು ಸರ ಸರಾಸಗಟ್ಟವಾಗಿ. ಅದಕ್ಕೆ ಅದೇ ದಿವಸ ನಾವು ಆರ್ ಸಿ ಮೇಡಮ್ರಿಗೆ ಹೇಳಿದೆವು, ಮೇಡಮ್ ಅವರೇ ಒಂದು ವಾರ ನಾವು ಗಡುವು ಕೊಡ್ತಾಯಿದ್ದೀವಿ, ತಾವು ನಮಗೆ ಲಿಖಿತ ರೂಪದಾಗ ನೀವು ಅದು ಯಾವ ರೀತಿ ಕೊಟ್ರಿ, ಯಾವ ಆಧಾರದ ಮ್ಯಾಗ ಅವ್ರಿಗೆ ಹೋಟೆಲ್ ಕೊಟ್ರಿ, ಅದ್ರ ಬಗ್ಗೆ ನಾವು ಮಾಹಿತಿ ಕೊಡಂತ ಹೇಳಿದೆವು. ಆದರೂ ಮೇಡಮ್ ಅವ್ರು ಯಾವುದೂ ಅದ್ರ ಬಗ್ಗೆ ರೆಸ್ಪಾನ್ಸ್ ಮಾಡಿಲ್ಲ ಇಲ್ಲಿವರೆಗೂ. ಅದಕ್ಕೆ ಇವತ್ತಿನ ದಿವಸ ನಾವು ಕಲಬುರಗಿಲಿರೋ ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಹಿಂದೂ ಪರ ಸಂಘಟನೆ ಆಗಿರ್ಬೋದು, ಎಲ್ಲ ಸೇರಿಕೊಂಡು ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡೋಕಂತೇಳಿ ಎಲ್ಲರೂ ಮಾತಾಡ್ಕೊಂಡಿವಿ. ಇಷ್ಟೇ ಇದೆ. ಈ ಒಂದು ಅಪ್ಪನಕೆರೆಯಲ್ಲಿ ಹಾಕಿರುವಂಥ ಹೋಟೆಲ್ ಯಾವುದೇ ರೀತಿಯಿಂದ ಟೆಂಡರ್ ಆಗಿರ್ಬೋದು, ಏನೋ ಆಗಿರ್ಬೋದು, ಒಂದು ಮೇಡಮ್ ಅವರು ಆರ್ ಸಿ ಮೇಡಮ್ ಅವರು ಯಾವುದೇ ರೀತಿಯ ಕಾನೂನು ಬಾಹಿರ ಕಾನೂನು ಬಾಹಿರವಾಗಿ ಏನು ಅದು ಅದು ಯಾಕಪ್ಪ ಅಂದ್ರೆ ತಮ್ಮ ಸಮುದಾಯರಿಗೆ ಅಷ್ಟೇ ಅಲ್ಲಿ ಹೋಟೆಲ್ ಹಾಕ್ಲಿಕ್ಕೆ ಜ ಅನುಮತಿ ಕೊಟ್ಟರು. ಆ ಮುಸ್ಲಿಂ ಸಮುದಾಯದಾಗ ಸರ್, ಅವ್ರ ಹೆಸರು ಗೊತ್ತಿಲ್ಲ ಸರ್. ಇಲ್ಲ, ಅದ್ರ ಆದರೆ ಅದು ಹಾಕಿದ್ದು ಹೋಟೆಲ್ ಸರ್, ಈಗ ಹೋಟೆಲ್ ಹಾಕಿದ್ದು ಹತ್ತು ಲಕ್ಷಕ್ಕೆ ಅಡ್ವಾನ್ಸ್ ಅಂತ ರೀ. ಅದು ಏನೋ ಹತ್ತು ಲಕ್ಷಕ್ಕೆ ಏನೋ ಮಾತಾಡ್ಕೊಂಡ್ರಂತ. ಮಂತ್ಲಿ ಇಂದ ಮೂವತ್ತು ಸಾವಿರ ಏನೋ ರೆಂಟ್ ಅಂತ ಸರ್. ಆಯ್ತು, ಇನ್ನೊಂದು ಏನಂತಂದ್ರೆ ನಮ್ಮದೇನು ಉದ್ದೇಶಪ್ಪ ಅಂದ್ರೆ ಅಲ್ಲಿ ಈಗಾಗಲೇ ಕಾಮ್ ಅದು ಅಪ್ಪುಗೌಡ್ರು ಎಮ್ ಎಲ್ ಎ ಇದ್ದಾಗೆ ಫಂಡ್ ಬಂದಿತ್ತು, ಅವಾಗೇ ಕೆಲಸ ಮಾಡ್ಲತ್ತೀರಿ ಸರ್. ಅವಾಗ ಅಪ್ಪನಕೆರೆ ಸುತ್ತಮುತ್ತ ಅವಾಗ ಏನು ಮಾಡೋದು, ಪ್ರಿಯಾಂಕ್ ಖರ್ಗೆ ಸಾಬ್ರು ಇದು ಒತ್ತುವರಿ ಆಗ್ತದೆ ಅದು ಅಂತಂದ್ರೆ ಕೆಲಸ ಸ್ಟಾಪ್ ಮಾಡಿಸಿದ್ರು. ಇನ್ನೂವರೆಗೆ ಕೆಲಸ ಸ್ಟಾಪ್ ಇದೆ, ಯಾವುದೂ ಅಲ್ಲಿ ಕೆಲಸ ಇಲ್ಲ. ಆದರೆ ಇವತ್ತಿನ ದಿವಸ ಅಲ್ಲಿ ಬೋಟಿಂಗ್ ಹೋಗೋ ಹೋಗೋ ಜನರಿಗೆ ನಿಂದ್ರಕ್ಕೆ ಕುಂದ್ರಕ್ಕೆ ವ್ಯವಸ್ಥೆ ಇತ್ತು ಈ ಜಾಗ. ಆದ್ರೆ ಇವತ್ತಿನ ದಿವಸ ಮೇಡಮ್ ಅವರು ಏನು ತ ಅವ್ರಿಗೆ ಪಗಾರ ಕೊಡೋದಾಗಲಾಗ್ಯದ, ಅವ್ರ ಮೇಲೆ ದುಡ್ಡು ಇಲ್ಲ ಅಂತೇಳಿ ಅಲ್ಲಿ ಅಪ್ಪನ ಕೆರೆ ಕೆಲಸ ಮಾಡೋರಿಗೆ ಹ್ಞೂ ಅಲ್ಲೇ ಸುತ್ತ ಒಳಗೆ ಕೆಲಸ ಮಾಡ್ತಾರೆ, ಗಾರ್ಡನ್ ಕೆಲಸ. ಹಾಂ, ಆದರೂ ಅಲ್ಲಿ ಇಲ್ಲ ಅಂತ ಹೇಳ್ತಾರೆ ಸರ್ ಅವರು, ಕೊಡ್ಲಿಕ್ಕೆ ಅಮೌಂಟ್ ಇಲ್ಲ ತರ ಹತ್ರ. ಮತ್ತು ಐದು ಲಕ್ಷ ರೂಪಾಯಿ ಲೈಟ್ ಬಿಲ್ ಪೆಂಡಿಂಗ್ ಕಟ್ಟೋದಾಗಲಿತ್ತು ಅವ್ರಿಗೆ. ಅದಕ್ಕೆ.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸ್ತಾ ಇದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತೆ ಯಾಕೆ ತಡ? ಕಲಬುರಗಿ ಜಿಲ್ಲೆಯ ಪ್ರಸಿದ್ಧ ಶ್ರೀ ಸಿದ್ದರಾಮೇಶ್ವರ ಐ ಆಸ್ಪತ್ರೆಗೆ ಭೇಟಿ ನೀಡಿ. ಕಲ್ಯಾಣ ಕರ್ನಾಟಕ ಭಾಗದ ಖ್ಯಾತ ನುರಿತ ವೈದ್ಯರಾದ ಡಾಕ್ಟರ್ ವಿಶ್ವನಾಥ್ ರೆಡ್ಡಿ ಅವರ ನೇತೃತ್ವದಲ್ಲಿ ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿದೋಷ ಹಾಗೂ ಸಮೀಪ ದೃಷ್ಟಿದೋಷ ಸಮಸ್ಯೆಗೆ ಮುಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ ಸೇರಿದಂತೆ ಕಣ್ಣಿಗೆ ಸಂಬಂಧಿಸಿದ ಎಲ್ಲಾ ರೀತಿಯ ರೋಗದ ಚಿಕಿತ್ಸಾ ಸೌಲಭ್ಯ ಒಂದೇ ಸೂರಿನಡಿ. ಗ್ರಾಮೀಣ ಭಾಗದ ವಯಸ್ಕರಿಗೆ, ಬಡ ಜನರಿಗೆ ನೆರವು ಆಗಲು ಶ್ರೀ ಸಿದ್ದರಾಮೇಶ್ವರ ಐ ಆಸ್ಪತ್ರೆಯ ಶಾಖೆಗಳು ಕಲಬುರಗಿ, ಸೇಡಂ, ಕಮಲಾಪುರ್, ಸುಲೇಪೇಟದಲ್ಲಿ ಕೂಡ ಲಭ್ಯವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಸಿದ್ದರಾಮೇಶ್ವರ ಐ ಆಸ್ಪತ್ರೆ, ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಮುಂಭಾಗ, Shantinagar, Kalburgi. Phone number seven two zero nine six two six two six ಟೂಗೆ ಸಂಪರ್ಕಿಸಿ.